annamalai ಬಗ್ಗೆ ಕರ್ನಾಟಕದ ಈ ಸಾಮಾನ್ಯ ಅಂಬಿಗನೊಬ್ಬ ಹೇಳುವ ಮಾತನ್ನ ಕೇಳಿ.
ಎಂತ ಪರ್ಸನ್ ಗೊತ್ತಾ annamalai? ಇಂದ ನಮ್ ಜಿಲ್ಲೆಗ ಡಿ ಸಿ ಆಗಿದ್ದವ್ರು, ಎ ಬಿ ಸಿ ಬಿ ಆಗಿದ್ದವರು, ಮೈಸೂರು ಡಿಸ್ಟಿಕ್ ನ ಅಡ ವರ್ಷಕ್ಕೆ ಹೋಯ್ದವ್ರು.
ಹ್ಮ್
ಅಂತವ್ರ ಕೊಯಮತ್ತೂರಲ್ಲಿ ನೀವು ಒಂದು ಸೀಟ್ ಕೊಡ್ನಿಲ್ಲ ತಮಿಳ್ನಾಡು ಜನ, ಸರಿನಾ?
ನಾವು ಅವ್ರಿಗೋಸ್ಕರ ತಪ್ಪ ಕಷ್ಟಪಟ್ಟು ಓಟ್ ಹಾಕ್ಲ ನಾ ಏನ್ ಮಾಡ್ಲಿಪ್ಪ?
ಹಾ, ನೀವೇನ್ ಮಾಡೋ ಜನ ಮಾಡ್ಬೇಕು ಸ್ವಾಮಿ. ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ಎಲ್ಲ ವಾನರ್ ಸೇನೆ ಕರ್ಕೋಗಿ ಲಂಕೆಲಿ ರಾವಣನ್ ಗೆದ್ಕೊ ಬಂದು. ಅದೇ ನಮ್ ಹಿಂದೂಗಳು ಕರ್ಕೋಗಿದ್ರ ಎಲ್ಲ ರಾವಣನ ಐಶ್ವರ್ಯ ನೋಡಿ ಎಲ್ಲ ರಾವಣ ರಾಜ್ಯ ಸೇರ್ಬಿಡ್ತಿದ್ರು ನಮ್ಮ ಹಿಂದೂಗಳು. ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ವಾನರ ಸೇನೆ ಕರ್ಕೋದು. ಅದಕ್ಕ ರಾಮ ಯುದ್ಧ ಗೆದ್ಕ ಬಂದು. ನಮ್ ಹಿಂದೂಗಳು ಕರ್ಕೊ ಹೋಗಿದ್ರ ಅವತ್ತು ರಾಮ ಯುದ್ಧ ಗೆಲ್ಲಕ್ ಆಯ್ತಿರ್ಲಿಲ್ಲ, ಎಲ್ಲ ರಾವಣ ರಾಜ್ಯಕ್ಕೆ ಸೇರ್ಕೊಳ್ಳೋರು, ಎಲ್ಲ ಐಶ್ವರ್ಯ ಅಂತ ನೋಡಿದ್ರಲ್ಲ, ಅಂತ ಜನ ನಮ್ ಹಿಂದೂ ಜನ ಇರೋದು.
ಎಲ್ಲ ಫ್ರೀ ಫ್ರೀಗೆ ಅಡಾಪ್ಟ್ ಆಗ್ತಾ ಇದ್ರು.
ಯಾಕೆ ಈ ವಿಡಿಯೋ ಹಾಕಿದ್ದು ಅಂದ್ರೆ, ಇದು annamalaiಯವರ ಬಗ್ಗೆ ಕರ್ನಾಟಕದಲ್ಲಿರುವ ಜನರಿಗೆ ಇರುವ ಪ್ರೀತಿ, ವಿಶ್ವಾಸ, ನಂಬಿಕೆ. ಕರ್ನಾಟಕದವರಿಗೆ ತಮಿಳಿಗರನ್ನ ಕಂಡರೆ ಆಗುವುದಿಲ್ಲ ಎಂದೆಲ್ಲ ಕೆಲವರು ವಾದ ಮಾಡ್ತಾರೆ. ಹೌದು, ಕರ್ನಾಟಕದಲ್ಲಿ ತಮಿಳಿಗರನ್ನ ಕಂಡರೆ ಆಗಲ್ಲ. ಯಾವಾಗೆಂದರೆ ಕಾವೇರಿ ವಿಷಯ ಬಂದಾಗ, ಭಾಷಾ ವಿಷಯ ಬಂದಾಗ, ನಮ್ಮತನದ ಬಗ್ಗೆ ಪ್ರಶ್ನೆ ಬಂದಾಗ ಮಾತ್ರ. ಆದರೆ ಪ್ರೀತಿ ವಿಶ್ವಾಸದಿಂದ ಕನ್ನಡಿಗರೊಂದಿಗೆ ಇದ್ದರೆ ಈ ಪ್ರಪಂಚದ ಭೂಪಟದಲ್ಲಿರುವ ಯಾವುದೇ ಒಂದು ಭಾಗದಿಂದ ಬಂದರೂ ಪ್ರೀತಿಯನ್ನ ಕೊಟ್ಟೇ ಕೊಡ್ತಾರೆ. ನೀವೇ ನೋಡಿಲ್ವಾ, ಕರ್ನಾಟಕದಲ್ಲಿ ಅದೆಷ್ಟು ಮಂದಿ ತಮಿಳುಗರು ಮಾತ್ರವಲ್ಲದೆ ಎಲ್ಲೆಲ್ಲಿಂದಲೋ ಬಂದ ಜನರಿಗೆ ಅನ್ನ ನೀಡುತ್ತಿದ್ದಾರೆ ಎಂದು. ಇವರಲ್ಲಿ annamalai ಕೂಡ ಒಬ್ಬರು. ಇದಕ್ಕೆ ಕಾರಣ annamalaiಯವರು ಕನ್ನಡಕ್ಕೆ ಹಾಗೂ ಕರ್ನಾಟಕದವರಿಗೆ ತುಂಬಾ ಪ್ರೀತಿಯನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ಕನ್ನಡಿಗರು ಜೀವನದಲ್ಲಿ ಎಂದೂ ಮರೆಯಲಾಗದ ಪ್ರೀತಿಯನ್ನ ಕೊಡ್ತಾ ಇದ್ದಾರೆ. ಈ ಪ್ರೀತಿಯ ಬಗ್ಗೆ ಸ್ವತಃ annamalaiಯವರೇ ಹಲವಾರು ಕಾರ್ಯಕ್ರಮಗಳಲ್ಲಿ ಹಂಚಿಕೊಂಡಿದ್ದಾರೆ. ಕನ್ನಡಿಗರು ನನಗೆ ವಿಶೇಷವಾದ ಸ್ಥಾನವನ್ನ ನೀಡಿದ್ದಾರೆ. ಅವರ ಪ್ರೀತಿಗೆ ನಾನು ಸಾಯುವವರೆಗೂ ಚಿರಋಣಿಯಾಗಿರುತ್ತೇನೆ. ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೇನೋ ನನಗೆ ಗೊತ್ತಿಲ್ಲ. ಇಂತಹ ಪ್ರೀತಿ ಪರಭಾಷಿಗನಾದ ನನಗೆ ನೀಡುತ್ತಿದ್ದಾರೆ ಕನ್ನಡಿಗರು. ಕನ್ನಡಿಗರ ಮನಸ್ಸು ವಿಶಾಲವಾದದ್ದು, ನಮ್ಮನ್ನ ಕೂಡ ಪ್ರೀತಿಯಿಂದಲೇ ಅಪ್ಪಿಕೊಳ್ಳುತ್ತಾರೆ ಎಂದು ಹಲವಾರು ಕಡೆ ಹೇಳಿಕೊಂಡಿದ್ದಾರೆ. ಅದರಲ್ಲೂ ಉಡುಪಿ ಭಾಗದ ಜನರನ್ನ ಕಂಡರೆ annamalaiಯವರಿಗೆ ವಿಪರೀತವಾದ ಪ್ರೀತಿ. annamalaiಯವರು ಕರ್ನಾಟಕಕ್ಕೆ ಆಗಮಿಸಿದ್ದು ಒಬ್ಬ ದಕ್ಷ I P S ಅಧಿಕಾರಿಯಾಗಿ. ಎರಡ್ ಸಾವಿರದ ಹದಿಮೂರರ ಸೆಪ್ಟೆಂಬರ್ನಲ್ಲಿ ಕರ್ನಾಟಕದ ಉಡುಪಿ ಜಿಲ್ಲೆಗೆ ಕಾಲಿಟ್ಟ annamalai ನಂತರ ಚಿಕ್ಕಮಗಳೂರು, ಬೆಂಗಳೂರುಗಳಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸುತ್ತಾರೆ. annamalaiಯನ್ನ ಕರ್ನಾಟಕದ ಸಿಂಗಂ ಎಂದು ಕೂಡ ಕರೀತಾರೆ. ಇದಕ್ಕೆ ಕಾರಣ ಅವರ ಧೈರ್ಯ, ನ್ಯಾಯದ ಪರ ನಿಲ್ಲುವಂತಹ ಮನೋಭಾವ.
ಆರೋಪಿ ಅಥವಾ ಅಪರಾಧಿ ಎಂತಹ ಪವರ್ಫುಲ್ ಬ್ಯಾಕ್ಗ್ರೌಂಡ್ನಿಂದ ಬಂದರೂ ಕೂಡ ಅವರಿಗೆ ಕಾನೂನಾತ್ಮಕವಾಗಿ ಶಿಕ್ಷೆಯನ್ನ ನೀಡೇ ನೀಡ್ತಾರೆ. ಅದಕ್ಕಾಗಿಯೇ ಅಣ್ಣಾಮಲೈಯನ್ನ ಕಂಡರೆ ಅದೆಷ್ಟೋ ಅಪರಾಧಿಗಳು ಅಪರಾಧವನ್ನ ಮಾಡುವುದಕ್ಕೂ ಹೆದರ್ತಾರೆ. ಈವರೆಗೆ ಡಿವೋರ್ಸ್ ಆಗಲು ಹೊರಟಿದ್ದ ಏಳ್ನೂರಕ್ಕೂ ಅಧಿಕ ದಂಪತಿಗಳನ್ನ ತನ್ನ ಸಮಯ ಹಾಳಾದರೂ ಪರವಾಗಿಲ್ಲ, ಗಂಟೆಗಟ್ಟಲೆ ಕೂರಿಸಿಕೊಂಡು ಅವರ ಸಮಸ್ಯೆಗೆ ಪರಿಹಾರ ನೀಡಿ ಒಂದು ಮಾಡಿದ ಹೆಗ್ಗಳಿಕೆ ಕೂಡ ಅಣ್ಣಾಮಲೈಗಿದೆ. ಇಂತಹ ದಕ್ಷ ಅಧಿಕಾರಿ ಡೆಪ್ಯೂಟಿ ಕಮಿಷನರ್ ಆಗಿ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ಅಣ್ಣಾಮಲೈಯವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತನ್ನ ಸೇವೆಗೆ ರಾಜೀನಾಮೆಯನ್ನ ನೀಡಿ ಕೃಷಿ ಮಾಡಿ ಯುವಕರಿಗೆ ಪ್ರೇರೇಪಣೆ ಮಾಡಬೇಕೆಂದು ತನ್ನೂರಿಗೆ ತೆರಳುತ್ತಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ತಮಿಳುನಾಡಿನ ಕೊಯಂಬತ್ತೂರಿನಲ್ಲಿ ಸ್ಪರ್ಧಿಸುತ್ತಾರೆ. ಎಲ್ಲರೂ ಕೂಡ ಅಣ್ಣಾಮಲೈಯವರು ಗೆಲ್ಲುತ್ತಾರೆ ಎಂದು ನಂಬಿಕೆ ಇಟ್ಟಿದ್ದರು. ಆದರೆ ತಮಿಳುನಾಡಿನಲ್ಲಿ ಅಣ್ಣಾಮಲೈಯವರಿಗೆ ಸೋಲು. ಇದನ್ನ ಕಂಡು ತಮಿಳಿಗರಿಗಿಂತ ಕರ್ನಾಟಕದವರಿಗೆ ಹೆಚ್ಚು ಅಣ್ಣಾಮಲೈಯವರ ಸೋಲು ನೋವು ನೀಡಿತ್ತು ಎಂದರೆ ತಪ್ಪಾಗಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅಣ್ಣಾಮಲೈಯವರ ಸೋಲಿನ ಬಗ್ಗೆ ವಿಷಾದನೀಯ ವ್ಯಕ್ತಪಡಿಸುತ್ತಾರೆ. ಇದು ಒಬ್ಬ ತಮಿಳಿಗ ಕನ್ನಡಿಗರಿಗೆ ಕೊಟ್ಟ ಪ್ರೀತಿಗೆ ಕನ್ನಡಿಗರು ಪ್ರತ್ಯುತ್ತರವಾಗಿ ಪ್ರೀತಿ ನೀಡಿದ್ದು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಲ್ಲೂ ಬೇಸರದ ಪೋಸ್ಟ್ಗಳೇ ಹರಿದಾಡುತ್ತಿದ್ದವು. ತಾನು ಸೋತ ಬಗ್ಗೆ ಅಣ್ಣಾಮಲೈಯವರು ಮಾತಾಡಿದ್ದು, ಗೆಲ್ಲಲು ಸಮಯ ಬೇಕಾಗುತ್ತದೆ, ನಾನೊಬ್ಬ ಸಾಮಾನ್ಯ ರೈತನ ಮಗ ಎಂದು ಹೇಳಿದ್ದಾರೆ. ಇದರಂತೆ ಅಣ್ಣಾಮಲೈಯವರು ಮುಂದಿನ ಬಾರಿ ಎಲೆಕ್ಷನ್ನಲ್ಲಿ ಬಹುದೊಡ್ಡ ಸಂಖ್ಯೆಯಲ್ಲಿ ಜಯಭೇರಿ ಗಳಿಸಲಿ ಎನ್ನುವುದು ನಮ್ಮ ಆಶಯ.